ಮೊದಲು ಸಹಜಿಕ.
ಹಾ.
ಮುಂಜಾನೆ ಊರಿಗೆ ಹೋಗೋ ಟೈಮ್ದಾಗ 5,000 ರೊಕ್ಕ ಕಟ್ ಆಗುದು ಸಹಜಿಕ. ಇದಕ್ಕೆ ನೀವು ಹೆಂಗತ್ತೀರಿ?
ಹಿಂಗಂದಿ ಕರೆ ಅದ ನಿಂದು.
ಹಾ.
ಅವ್ರು 1,000 ರೂಪಾಯಿ ಇಲ್ಲ 5,000 ರೂಪಾಯಿ 10,000 ರೂಪಾಯಿ ಕಟ್ ಮಾಡ್ಲಿ.
ಹಾ.
ಅವ್ರು ಎಷ್ಟು ಕಟ್ ಮಾಡಿರ್ತಾರಲ್ಲ, ಅವ್ರು 5,000 ರೂಪಾಯಿ ಕಟ್ ಮಾಡ್ರ 1,000 ರೂಪಾಯಿದಾಗ 500 ರೂಪಾಯಿ ಕಟ್ ಆಗೋದು ನಿನ್ನ ಪಗಾರದ ಸಜ್ಜಿಕ ಇದ.
ಹಾ.
ಹೌದಿಲ್ರಿ? ಆ ಕಡೆ ನೋಡತ್ತಿ ಹೇಳು.
ಪಗಾರ ನಾ ಎಲ್ಲ ಒಯ್ಲಾರ್ದ ಮನಿಗೆ ಹೊಯ್ಕಿನ ಕ್ರೇವ.
ಹಾ.
ಜರ್ ಕಡ್ತ ಪಗಾರ ಒಯ್ಲಾರ್ದ ನಾ ಮನಿಗೆ ಹೋಯ್ತಾರ, ನಾನು ಹೆಂತ ಬಾಗಲ್ದಾಗ ಬಲೂನ್ ಹಿಡ್ಕೊಂಡ್ ನಿಂತಿರ್ತಾಳ.
ಅಲ್ಲೋ, ಒಂದು ಮಾತು ಹೇಳ್ತೀನಿ.
ಹಾ? ಏನ್ರಿಪ್ಪ?
ಹನುಮಂತ, ನಿನ್ನ ಹೆಂಡತಿ ಬೆಲ್ಲುಣಿಗೆ ಹಿಡ್ಕೊಂಡಿರ್ತಾ ಅಂತ ಹೇಳಿದಿ.
ಹಾ.
ಇನ್ನ ಮದುವೆನೇ ಆಗಿಲ್ಲ, ಇಲ್ಲಿ ಎಲ್ಲಿ ಹೆಂಡತಿ ಬಂದಲಕ್ಕಿ?
ಮದುವೆ ಆಗ್ಯದ್ರಿಪ್ಪ ನಂದ.
ಆಗ್ಯದ?
ಸಣ್ಣಾಗಿದ್ದಾಗ ಮದುವೆ ಆಗ್ಯದ.
ಸಣ್ಣಾಗಿದ್ದಾಗ?
ಹಾ.
ಅಂದ್ರೆ ಇನ್ನ ಈಗ ನಿಮಗ್ ಗೊತ್ತಿಲ್ಲಂದ್ರಿ.
ನಿಮಗ್ ಗೊತ್ತಿಲ್ಲ ಅದು.
ಇರ್ಲಿ.
ಹಾ.
ಅದಕ್ಕಾಗಿ ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇನು ಬಟ್ಟೆಗಾಗಿ ಅಂತೇಳಿ ಮಾತು ಹೇಳ್ತಾರ.
ಹೌದಾ?
ಆ ಮಾತನ್ನ ಇಟ್ಟುಕೊಂಡು ಇವತ್ತು ಹೊತ್ತುಂಡುತನ ಕಾರ್ಯಕ್ರಮ ಕೊಡಬೇಕಾಗ್ಯದ.
ಹೌದ್. ಹಾ, ಹಾ.
ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಂತರ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಮಾತಾಡಿ ಪ್ರತಿಪಾದನೆ ಮಾಡಿ ಹೋಗಿದಾರ.
ಮಾತಾಡಿ ಹೌದ್.
ಅದಕ್ಕೆ ನಾವು ಹೆಚ್ಚಿಗೆ ಮಾತನಾಡ್ಲಾರ್ದನೆ, ಯಾಕೆ ನಡೆಯುವ ಮನುಷ್ಯ ಎಡುವುದು ಸಜಿಕ, ಎಲುವಿಲ್ಲದ ನಾಲಿಗೆ ತೊದಲುವುದು ಸಜಿಕ.
ಹಾ, ಹಾ. ಸಜಿಕ.
ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ ಯಾಕೆ ಸತತವಾಗಿ ಬಿಡದೆ ಕಾರ್ಯಕ್ರಮ ನಡೆದಾವ.
ಹಾ, ಹಾ.
ಇವತ್ತು ಹಾಡುದು ನಾವು ಏಳನೇ ರಾತ್ರಿ.
ಹೌದಾ? ಏನ್ ಎಲ್ಲಾ ರಾತ್ರಿ ಏನ್ ಪುಕಟ್ ಏನ್ ಹಾಡಿಲ್ ನೀವು?
ಕರೆ ಅದ. ಇನ್ನ 19 ರಾತ್ರಿ ಹಾಡ್ಬೇಕಾಗ್ಯದ.
ಹಾ.
ಹೌದಿಲ್ಲ?
ಹೌದ್.
ಅನ್ನುವಂತ ಮಾತನ್ನು ಹೇಳಿ, ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದು ಬಂದ ಕಾಲು ಬೀಳೋದಾಗುದಿಲ್ಲ.
ಹೇಳಿ. ಹಾ, ಹಾ. ಹೌದು, ಯಾಕ್ರಿಪ್ಪ ಬಾಳ ದನ ಹಾಕದೇನ್ರಿ?
ದನು ಏನಾಗುದಿಲ್ಲ ತಮ್ಮ, ಟೈಮ್ ಬಾಳ ಆಗ್ತದ.
ಟೈಮ್ ಆಗ್ಯದ ಬಿಡ್ರಿ, ಬಾಳ ಆಗೈತಿ ಈಗ.
ಇದೇ ನಿಮ್ಮ ಮೈಕಿನೇ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಹಣೆಚ್ಚಿ ನಮಸ್ಕಾರವನ್ನು ಮಾಡಿ.
ಮಾಡಿ.
ಹೌದಿಲ್ಲ?
ಹೌದ್.
ಬಹಳ ಮಾತನಾಡ್ಲಾರ್ದನೆ ಈಗಾಗಲೇ ನಮ್ಮ ಹಿರಿ ಕಲಾವಿದರ ಮಾತುಗಳನ್ನ ಹೇಳಿದ್ರು.
ಆಹಾ. ಹೆಂಗ್ ಹೇಳ್ಯಾರಿಪ್ಪ ಮಾತಾ?
ಯಾಕ ಮಾತು ಮಾತಾಡ್ರೆ ಹೆಂಗ ಆಗ್ಬೇಕಂತೇಳಿ ಹೇಳ್ಯಾರ ಅವರು.
ಹಾ, ಹಾ, ಹೆಂಗ್ರಿಪ್ಪ?
ಮಾತಿನಿಂದ ಮತನಾಗಿರಬಾರ್ದು, ಮಾತಿನಿಂದ ಘಾತ ಆಗಿರಬಾರ್ದು, ವಿಷಯ ವಿಷಯಾಂತರ ಆಗಿರಬಾರ್ದು, ಹಂಗ ಮಾತುಗಳನ್ನ ಮಾತಾಡಬೇಕು.
ಹೌದಾ?
ಅದಕ್ಕ ಹೇಳ್ತಾರ ಬಸವಣ್ಣವರು.
ಏನಂತ್ರಿಪ್ಪ?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು.
ಹೌದ್, ಹೌದಾ?
ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನ ಕೂಡಲ ಸಂಗಮ ದೇವ ಅಂತ ಹೇಳಿದ್ರ ಮಾತ.
ಯಾಕೆ ಹೇಳ್ಯಾರಿಪ್ಪ ಮಾತಿದೆ?
ಸಭದಾಗ ಬಂದು ಇಂಥ ತುಂಬಿದ ಇಂದ್ರ ಸಭದಾಗ ಬಂದು ಎಂತದ ಮಾತು ಮಾತಾಡ್ರ ಅನ್ನುವಂಥದ್ದು ನಮಗೆ ಮೊದಲ ಪರಿಜ್ಞಾನ ಇರಬೇಕು, ಹಂಗ ಮಾತು ಹೇಳಬೇಕು ಅನ್ನುವಂಥ ಮಾತನ್ನ ಹಿರಿ ಕಲಾವಿದರ ಮಾತು ಹೇಳ್ಯಾರ.
ಹಾ. ಹೌದ್. ಹೌದಾ?
ಅದಕ್ಕೆ ಹೆಚ್ಚಿಗೆ ಮಾತನಾಡ್ಲಾರ್ದನೆ ಇವತ್ತು ಯಾಕಪ್ಪ ಅಂದ್ರೆ ಚಲಮಿ ಗ್ರಾಮದ ಇವತ್ತು ಮುದ್ದೆ ಒಂದು ಮಾತು ಸತ್ಯ ಹೇಳ್ತೀನಿ.
ಹಾ, ಹಾ. ಏನ್ರಿಪ್ಪ?
ಯಾಕ ನಾವು ಹಾಡೋರು ಹೇಳೋರು ಇದ್ದಂಗ.
ಹಾ, ಹಾ.
ನಿನ್ನೆ ಎಲ್ಲಿದ್ದು?
ಎಲ್ರಿಪ್ಪ?
ಆ ಅಕ್ಕಲಕೋಟ ತಾಲೂಕು, ಸೊಲ್ಲಾಪುರ ಜಿಲ್ಲಾ, ಸೊಲ್ಲಾಪುರ ತಾಲೂಕು ಕುಂಬಾರಿಯಾಗಿದ್ದು.
ಕುಂಬಾರಿ.
ಅಲ್ಲಿ ಸುದ್ದಿ ತಂದು ಇಲ್ಲಿ ಹೇಳಲಿಕ್ಕತ್ತಿದೀವಿ, ಇಲ್ಲಿ ಸುದ್ದಿ ತಂದು ನಾಳೆ ಇಂಡಿ ತಾಲೂಕು ಐರ್ ಸಂಘದ ಹೇಳಬೇಕಾಗ್ತದ.
ಹೌದಾ?
ಮುದ್ದೇಬಿಹಾಳ ತಾಲೂಕಿನಾಗ ಎಲ್ಲಾ ಕಡೆ ಹಾಡಿಕೆ ಮಾಡಿದ್ವಿ ಕರೆ.
ಹಾ, ಹಾ.
ಹೌದಿಲ್ಲ?
ಹೌದ್.
ಎಲ್ಲಾ ಕಡೆ ಹಾಡಿಕೆ ಮಾಡಿದ್ರೆ ಎಲ್ಲಾ ಊರಾಗ ಪದ್ಧತಿನೇ ಬೇರೆ ಐತಿ. ಚಿಲುಮಿ ಊರಾಗ, ಚಲಮಿ ಊರಾಗ ಪದ್ಧತಿನೇ ಬೇರೆ ಅದ.
ಇಲ್ಲಿ ಪದ್ಧತಿನ ಹೆಂಗ ಬೇರೆ ಅದ್ರಿಪ್ಪ?
ಹೆಂಗ ಪದ್ಧತಿ ಗೊತ್ತನ?
ಹಾ ಹಾ.
ಯಾಕಪ್ಪ ಅಂದ್ರೆ ಆ ಕಡೆ ಇನ್ನ ಬಂದು ನಮ್ಮ ಸ್ಟೇಜ್ಗಂತ ಒಳಗ್ ಹೋಗಿರಿಕಿಲ್ಲ ಜೀಪ.
ಹೌದ್.
ನಮ್ಮಪ್ಪ ಸಿದ್ದರಾಮೇಶ್ವರ ಗುಡಿ ಮುಂದನೆ ಜೀಪ್ ತರ್ವಿಸಿ, ಅಲ್ಲೇ ಗಾಡಿ ಪೂಜೆ ಮಾಡಿ, ದಿಮ್ಮ ಒಳಗ ತಗೊಂಡು ಬಂದು ಒಳಗ ಇಲ್ಲಿ ಕರ್ಕೊಂಡು ಬಂದು ಇಟ್ರವ್ರು ನೋಡಿ, ಎಂತ ಪದ್ಧತಿ.
ಹೌದ್. ಹೌದು.
ಎಲ್ಲರಿಗೆ ಆಲ್ ಕರ್ನಾಟಕ ನಾನು ಹಾಡ್ಲಕತ್ತಿ 12 ವರ್ಷ ಐತಿ ಬಂಧುಗಳು, 12 ವರ್ಷ.
ಹೌದಾ?
12 ವರ್ಷದಾಗ ಜೀಪ್ ಪೂಜೆ ಮಾಡಿ ದಿಮ್ಮ ಎಲ್ಲಾ ಕಡೆ ಮಾಡ್ತಾರ. ನಮ್ಮ ಇಂಡಿ ತಾಲೂಕಿನ ಬಹಳ ಕಡೆ ಮಾಡ್ತಾರ ಅಲ್ಲಿ.
ಹಾ ಹಾ.
ಹೌದಿಲ್ಲ?
ಹೌದ್.
ದಿಮ್ಮ ಎಲ್ಲಾ ಕಡೆ ಮಾಡ್ತಾರ. ಜೀಪನ್ನೇ ತರಬಿಸಿ ಜೀಪ್ ಪೂಜೆ ಮಾಡಿ ದಿಮ್ಮ ಪೂಜೆ ಮಾಡ್ಕೊಂಡು ಒಯ್ಬೇಕು, ಅದು ಬಹಳ ಮಹತ್ವದ.
ಹೌದಾ?
ಎಲ್ಲಾರ ಮಾಡ್ಯಾರಪ್ಪ ಅಂದ್ರೆ ಇದೇ ಚಲಮೆ ಗ್ರಾಮ ಅನ್ನುವಂತ ಮಾತು ಸಭದ ಕೈ ಎತ್ತಿ ಹೇಳ್ತೀನಿ ಬಂಧುಗಳನ್ನ, ಚಲಮೆ ಗ್ರಾಮ.
ಹೌದಾ?
ಈ ಮಾತು ಇನ್ನೊಂದು ಊರಾಗ ಹೇಳುವಂತ ಮಾತಿದು.
ಹೌದ್.
ಹೌದಿಲ್ಲ?
ಹೌದ್.
ಅಂತ ಬಹಳ ಭಕ್ತಿದಿಂದ ಇರ್ತಕ್ಕಂತ ನಮ್ಮ ಚಲಮಿ ಗ್ರಾಮದ ಬಹಳ ಭಕ್ತಿವಂತರದಾರ.
ಹಾ ಹಾ. ಹೌದ್.
ಇವತ್ತು ಒಂದು ದಿನ ನೀವು ಭಕ್ತಿದಿಂದ ಇವತ್ತು ನಮ್ಮಪ್ಪ ಸಿದ್ದರಾಮೇಶ್ವರ ಜಾಗರಣೆದೊಳಗ ನೀವೆಲ್ಲರೂ ಕೂಡ ತಲ್ಲಿನರಾಗಿದ್ರೆ ಕರೆ ಐತಪ್ಪ ಅಂದ್ರ, ಸಾಕ್ಷಾತ್ ಬಂಧುಗಳ ಒಂದು ಮಾತು ಹೇಳ್ತೇನೆ.
ಹಾ ಹಾ. ಹೌದ್. ಏನ್ರಿಪ್ಪ?
ಇವತ್ತು ಒಂದು ದಿನ ಮಾಯಾ ಪ್ರಪಂಚವನ್ನ ತೊರೆದು ನಿಮ್ಮ ಹೆಂಡ್ರು, ಹೊಲ, ಮನೆ, ಮಕ್ಕಳು, ನಿಮ್ಮ ಮನೆಯ ಕಡೆಗೆ ಲಕ್ಷ್ಯ ಕೊಡಲಾರದನೆ.
ಹಾ ಹಾ. ಹೌದಾ?
ಇವತ್ತು ಒಂದು ದಿನ ಸಿದ್ದರಾಮೇಶ್ವರ ಪೌಳ್ಯಾಗ ನೀವೆಲ್ಲರೂ ಬಂದು ಕುಡಿರಿ.
ಹಾ ಹಾ.
ಇವತ್ತು ಒಂದು ದಿನ ಅವನ ಮ್ಯಾಲ ಭಕ್ತಿ ಇಟ್ಟು ನೀವು ಕೂತಿದ್ದೆ ಕರೆ ಆಯ್ತು ಬಂದ್ರ, ಸಾಕ್ಷಾತ್ ಸಿದ್ದರಾಮೇಶ್ವರ ಪ್ರತಿಯೊಬ್ಬರ ನಿಮ್ಮ ಮನೆ ಬಾಗಿಲ ಕವಲ ಮಾಡ್ತಾರೆ ಅನ್ನುವಂತ ಮಾತು.
ಏನಾಗ್ತದ್ರಿಪ್ಪ? ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕಾಗಿ ಬಹಳ ಮಾತನಾಡ್ಲಾರ್ದನೆ ಮುಂದಿನ ಸಂದಿನಾಗ ಸರ್ಜೋಡಿ ಕಲಾವಂತರ ಏನು.
ಆಹಾ.